ಕಳೆದ ಹತ್ತೊಂಬತ್ತು ವರ್ಷದಿಂದ ನಾನು ಕೂಡ ಅತಿಥಿ ಉಪನ್ಯಾಸಕ್ಕೆ ಕೆಲಸ ಮಾಡ್ತಿದ್ದೀನಿ. ಅವಾಗಿಂದ ಕೂಡ ಹೋರಾಟದ ಮೂಲಕನೇ ಬಂದಿದ್ದೀವಿ. ಚಿಕ್ಕ ಮಗುನ ಎತ್ಕೊಂಡು ಎಲ್ಲ ಕಡೆ ಕೂತು ಎಲ್ಲ ಏನೋ ಸರ್ಕಾರ ಮಾಡುತ್ತೆ ಅನ್ನೋ ಕಾರಣಕ್ಕೆ ನಾವು ಕೂಡ ಮುಂದುವರಿತಾ ಬಂದಿದ್ದೀವಿ. ಬಟ್ ಅವಾಗಿಲ್ಲದೆ ಇರುವಂತಹ ಕಾನೂನು ಕೋರ್ಟ್ ಹೇಳಿದೆ ಅಂತ ಹೇಳ್ಬಿಟ್ಟು ಇವತ್ತು ನಮ್ಮನ್ನೆಲ್ಲವನ್ನೂ ಕೂಡ ಹೊರಗೆ ಹಾಕೋಕ್ಕೆ ಪ್ರಯತ್ನ ಪಡ್ತಿದ್ದಾರೆ. ಅದು ಅದನ್ನ ಈಗ ತಡೆ ಹಿಡಿಬೇಕು. ಪ್ಲಸ್ ನಮ್ಮನ್ನ ತಾತ್ಕಾಲಿಕವಾಗಿ ಮುಂದುವರಿಸಿ ಅದೇನು ಕಾನೂನಲ್ಲಿ ನಮಗೆ ಅವಕಾಶ ಇದೆ ಅದನ್ನ ನೋಡಿಕೊಂಡು ವಿಲೀನಾತಿ ಮಾಡ್ಕೊಳ್ಳಿ. ಇಲ್ಲಲ್ಲ ಅಂದ್ರೆ ಬೇರೆ ಬೇರೆ ಇಲಾಖೆಗಳಲ್ಲಾದ್ರೂ ನಮ್ಮನ್ನ ಸೇವೆಯನ್ನ ಮುಂದುವರ್ಸೋದಕ್ಕೆ ನಮ್ಗೆ ಅವಕಾಶ ಮಾಡಿಕೊಡ್ಲಿ. ಹಾಗೆ ಈಗ ಟಿ ಇ ಟಿಲಿ ಹೇಗೆ ಅವ್ರಿಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ, ಹಿರಿಯರು ಅಂತ ಹೇಳಿ ವಯಸ್ಸಾಗಿರುವಂಥವ್ರಿಗೆ ಅದರಿಂದ ವಿನಾಯಿತಿಯನ್ನು ಕೊಟ್ಟಿದ್ದಾರೆ. ಅದೇ ರೀತಿ ನಮ್ಮಲ್ಲೂ ವಯಸ್ಸಾದವ್ರು ಇದ್ದೀವಿ, ಹತ್ತೊಂಬತ್ತು ಇಪ್ಪತ್ತು ವರ್ಷದಿಂದ ಕೆಲಸ ಮಾಡ್ಕೊಳ್ತಾ ಬಂದಿದ್ದೀವಿ. ನಮ್ಮಲ್ಲೂ ವಯಸ್ಸಾದವ್ರು ಐವತ್ತು ವರ್ಷ, ಐವತ್ತೈದು ವರ್ಷ, ನಲವತ್ತೈದು ವರ್ಷ, ಇನ್ನು ಮುಂದೆ ಬೇರೆ ಯಾವುದೇ ಇಲಾಖೆಲಾಗ್ಲಿ ಅಥವಾ ಯಾವುದೇ ಕೆಲಸಕ್ಕೂ ಹೋಗೋಕ್ಕಾಗದೇ ಇರುವಂಥವ್ರು ಇದ್ದೀವಿ. ಅಂಥವ್ರಿಗೂ ಅವಕಾಶ ಕೊಡ್ಲಿ. ಹಾಗೆ ಬರ್ತಿರುವಂಥವ್ರಿಗೂ ಹಿರಿಯರಿಗೆ ಮತ್ತೆ ಅದಲ್ದೇನೆ ನಾವಿಲ್ಲಿ U G C non U G C ಅಂತ ಏನಿದೆ ಅದನ್ನ ಹೊರತುಪಡಿಸಿ ಎಲ್ಲರನ್ನೂ ಕೂಡ ಮುಂದುವರಿಯೋಕ್ಕೆ ನಮ್ಗೆ ಅವಕಾಶವನ್ನ ಮಾಡಿಕೊಡ್ಲಿ. ಇದೇ ರೀತಿ ನಮ್ಮನ್ನು ಮುಂದುವರ್ಸ್ಕೊಂಡು ಹೋಗ್ಲಿ ಅಂತ ಕೇಳ್ಕೊಳ್ತೇವೆ.
ಸಾಕಷ್ಟು ಇಲಾಖೆಗಳಲ್ಲಿ ಆಗ್ಲೇ ಸೇವಾ ವಿಲೀನತೆ ಆಗಿದೆ. ಆದ್ರೆ ಅತಿಥಿ ಉಪನ್ಯಾಸಕರಿಗೆ ಯಾವುದೇ ಒಂದು ಬೆಲೆನೂ ಕೂಡ ಇಲ್ದ ಹಾಗಾಗಿದೆ. ಬೇರೆ ಬೇರೆ ಇಲಾಖೆಗಳಲ್ಲಿ ಸಾಕಷ್ಟು ಹುದ್ದೆಗಳು ಖಾಲಿ ಇದೆ. ಅಟ್ಲೀಸ್ಟ್ ಆ ಹುದ್ದೆಗಳಿಗಾದ್ರೂ ಭರ್ತಿ ಮಾಡ್ಕೊಳ್ಳುವಂತಹ ಪ್ರಯತ್ನವನ್ನ ಸರ್ಕಾರ ಗಮನ ಹರಿಸಿದ್ರೆ ಎಷ್ಟೋ ಜನರ ಅತಿಥಿ ಉಪನ್ಯಾಸಕರ ಕುಟುಂಬ ಬೀದಿಗೆ ಬರೋದನ್ನ ತಡೆ ಹಿಡಿಯೋದಕ್ಕೆ ಅವಕಾಶ ಆಗತ್ತೆ.